ಇಷ್ಟೆಲ್ಲ ಮಾಡೋರಾಗ ನಡನ ಬಿದ್ದೋಗ್ಬಿಡ್ತು. ಈ ಸುಂದ್ರಿ ಇದ್ದಿದ್ಲ ಎಲ್ಲ ಮಾಡ್ತಿದ್ಲು, ಈಗ ನಾನೇ ಎಲ್ಲ ಮಾಡ್ಕೋಬೇಕು. ನಂಗರ ಸಾಕು ಸಾಕಾಗಿ ಹೋಗತತಿ. ಈ ಅಮ್ಮಿ ಏನು ಮಾಡಂಗೇ ಇಲ್ಲ, ಎಲ್ಲ ನಾನೇ ಮಾಡ್ಬೇಕು. ಎಷ್ಟಂತ ಮಾಡೋದು? ಮಾಡಿ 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 ನಂಗೂ ಸುಸ್ತಾಗತೈತಿ. ಅಲ್ಲ, ನಾನು ಇನ್ನೇನು ಬರದ ಬರ ಬರ್ತಾ ಏನು ಹರಿದಕ್ಕಾಗ್ತಾನೇನು? ವಯಸ್ಸಾಗ್ತತಿ. ಈ ಹಳ ಸುಂದ್ರಿ ಬಂದಿದ್ರೆ ಇದ್ದದ್ದು ಬದ್ದದನ್ನು ತಿಂದ ಸಾಯ್ತಿದ್ಲ ಕಡೆ. ಈಗ ಏನೂ ಇಲ್ದಂಗೆ ಆಗೈತಿ. ಅವರಪ್ಪ ಎರಡು ದಿನ ಮದ್ವೆ ಹೇಳಾಕ ಊರಿಗೆ ಹೊಕ್ಕನಂತ. ಸುಂದ್ರಿನ ಎರಡು ದಿನ ಕರ್ಕೊಂಡು ಬರ್ಬೇಕು ಆ ಕಡೆ, ಮನ್ಯಾಗಿಂದೆಲ್ಲ ಹಾರೆ ಮಾಡಾಕ. ಹ್ಞೂ, ಮಂದಿ ಮನೆ ಮಾಡ್ತಿರ್ತಾಳ, ಇಲ್ಲಿ ಬಂದು ಮಾಡ್ದೆ ಇರ್ತಾಳೇನು? ಕರ್ಕೊಂಡು ಬರ್ತಾನೆ ಹೋಗಿ. ಇವರಪ್ಪ ಸಾಯಂಕಾಲ ಹೊಕ್ಕನಲ್ಲ, ಅವ ಆ ಕಡೆ ಹೋಗಿ ಅಂದ್ಕುಳಿ ಅಂದ್ರೆ ಈ ಕಡೆ ಹೋದಾಕ್ನ ಕರ್ಕೊಂಡು ಬಂದ್ಬಿಡ್ತಾನೆ ಆಕಿನ ಮುಳಾನ. ಅಮ್ಮವ್ವ, ಏ ಅಮ್ಮ, ಏನಮ್ಮ ಅವಾಗಿಂದ ಅಮ್ಮ ಅಮ್ಮ ಅಂತ ಕರಿಯಾಕತ್ತಿದ್ದಿ? ಅಲ್ಲ, ಅಲ್ಲೇ ಮನೆ ಕಸ ಹೊಡಿ ಅಂತ ಹೇಳಿದಿ. ಅಲ್ಲಿ ಮನೆ ಕಸ ಹೊಡಿಲು ಏನಿಲ್ಲಿ ನಿನ್ನಂತೆ ಬರ್ಲಿ, ಅದನ್ನ ಬಿಟ್ಬಿಟ್ಟ ಯಾರಾದ್ರೂ ಬಂದ್ರೆ ಅದು ಕಸ ಅಲ್ಲೇ ಇರ್ಲೇನು? ಮತ್ತೆ ಅದೆಲ್ಲ ಗಾಳಿಗೆ ಹಾರಿ ಮತ್ತೆ ಬರ್ತತಿ. ನೀನು ಹೊಳೆಯಲ್ಲ. ಒಂದು ಕಸ ಹೊಡ್ಯಾಕ ಇಷ್ಟೆಲ್ಲ ಹೇಳಾಕತ್ತಿದಿ. ನಾನು ಇಷ್ಟೆಲ್ಲ ಅಡುಗೆ ಮಾಡೀನಿ. ಹಾಂ, ಹೆಸರು ಕಾಳು ಪಲ್ಯ ಮಾಡೇನು, ಸಾಂಬಾರು ಮಾಡೇನು, ಪಲಾವ್ ಮಾಡೇನು, ಬಿಳಿ ಅನ್ನ ಮಾಡೇನು, ರೊಟ್ಟಿ ಮಾಡೇನು, ಒಳ್ಳೆ ಶಾವ್ಗೆ ಪಾಯಸ ಮಾಡಾಕಿಟ್ಟೇನ. ನಿನಗೆ ಅಷ್ಟೇ ಒಂದಿಟ್ಟು ಕಸ ಹೊಡ್ಯಾಕ ಇಷ್ಟು ಬ್ಯಾಸರ ಬಂತೇನು? ಹಾಂ, ಮನೆ ಕಸ ಹೊಡೆದ ಅಂಗಳ ಕಸ ಹೊಡೆದ ನಾನು. ನಮ್ದೇನೇನು ದೊಡ್ಡದು ಅನುಮಾನ ಮನೆ ಐತೆ? ಈಟ್ ಮನಿ ಇಲ್ಲ, ಅದನ್ನ ಕಸ ಹೊಡ್ಯಾಕ ನಿನಗೆ ಇದಾಕತ್ತೇನು? ಹಾಂ, ಅಲ್ಲ, ಬಡ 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 ಕೆಲಸ ಮಾಡ್ಕೊಂಡು ಅಡುಗೆ ಅದು ಕಲ್ಕೋಬೇಕನ್ನೋದಿಲ್ಲೇನು? ನಾಳೆ ಅತ್ತಿ ಮನೆಗೆ ಹೋದಾಗ ಗೊತ್ತಾಕತ್ತೆ ನಿನಗೆ. ಏನು ಅತ್ತೆನು ಸುಮ್ಮನೆ ಕುಂದಿಸ್ಕೊಂಡು ಊಟ ಹಾಕ್ತಾ ಅನ್ಕೊಂಡ್ಬಿಟ್ಟೆ ನಿನಗೆ? ನಿಮ್ಮಪ್ಪ ಎಲ್ಲಿದಾನ? ಕರಿ ನಿಮ್ಮಪ್ಪನ ಒಂದಿಟ. ಯವ್ವ, ನಿಂಗೆ ಯಾವಾಗ ನೋಡಿದ್ರು ಬೈಯೋದ ಆತವ. ಯಾಕವ್ವ ಹಿಂಗೆ ಬೈತಿ ನೀನು? ಅಲ್ಲ, ನಾನು ನನಗೂ ಎಲ್ಲ ಬರ್ತಾ ತಗೋ ಮಾಡಾಕ. ಐ, ನಾ ಏನು ಮಂದಿ ಮನೆಗೆ ಹೋಗಕತ್ತನ? ನಮ್ಮ ಅತ್ತಿ ಮನೆಗೆ ಹೊಂಟನು. ಸಚಿನ್ ಅವ್ರ ಮನೆ ಅಂದ್ರೆ ಸಣ್ಣ ಸಾದರ ಅತ್ತೆಲ್ಲ ಹಾಕಿ, ಹಾಂ, ಮಾಮಗಳ ಹೆಂಡತಿ, ನಿಮ್ಮ ಅಣ್ಣನ ಹೆಂಡತಿ ಮನೆಗೆ ಹೊಂಟನ್ ನಾನು. ಹ್ಞೂ, ಅದ್ರಾಗ ಏನೈತಿ? ನಿಮ್ಮ ಅಣ್ಣನ ಮನೆಗೆ ಹೋದ್ರೆ ನಿಮ್ಮ ಅಣ್ಣನ ಹೆಂಡತಿ ನನಗೆಲ್ಲ ಕೆಲಸ ಹಚ್ತಾಳನ? ಹಾಂ, ನಮ್ಮ ಅಣ್ಣನ ಹೆಂಡತಿ ನನಗೆ ಬಿಡಂಗಿಲ್ಲ, ನನಗೆ ಅಂತ ಬರೀ ಕೆಲಸ ಹಚ್ಚಿದಾಳಾಕಿ. ಇನ್ನು ನೀ ಸೊಸೆಯಾಗಿ ಹೋದ್ರೆ ನಿಂಗೆ ಬಿಡ್ತಾಳೇನು? ಅಕ್ಕಿ ಮಗಳಿಗೆ ನಾನು ಇಲ್ಲಿ ಹಚ್ಚಿರ ನಿನಗೆ ಆಕಿ ಇಲ್ಲಿ ಬಗ್ಗದ ಎಲ್ಲ ಹಚ್ಚಿಸ್ತಾಳ, ಬಿಡ್ತಾ ಅನ್ಕೊಂಡೆ. ಅಲ್ಲಿ ಹಾಲು ಕರಿಬೇಕು, ಎಮ್ಮಿ ಮೈ ತೊಳಿಬೇಕು, ಶಗ್ನ ಬಳಿಬೇಕು, ಮನೆಯೆಲ್ಲ ಕಸ ಹೊಡೆದು ಒರೆಸಿ ಅಡಿಗೆ ಮಾಡಿ ಮತ್ತು ಅವರು ಇವರು ಮನೆಗೆ ಹಂಗೆ ಬರ್ತಾನೆ ಇರ್ತಾರೆ. ಅವ್ರಿಗೆಲ್ಲ ಚಹಾ ಮಾಡ್ಬೇಕು, ಚುಮ್ಮರಿ ಮಾಡ ಚುಮ್ಮರಿ ಮಾಡ್ಬೇಕು, ಉಪ್ಪಿಟ್ಟು ಮಾಡಂದ್ರೆ ಉಪ್ಪಿಟ್ಟು ಮಾಡ್ಬೇಕು. ಹಂಗೆ ಅನ್ಕೊಂಬಿಟ್ಟೇನು? ಹೋಗಿ ಶರಾದಿ ಎಲ್ಲ ಬಡ ಬಡ ಕೆಲ್ಕೋ, ಹೊರೆ ಜಲ್ದಿ ಜಲ್ದಿ ಮಾಡಾಗ ಕಲ್ಕೋ. ನಮ್ಮ ಮನೆ ಕಡೆಯಿಂದ ನನ್ನ ಬೈಸಾಕ ಹೋಗಬೇಡ ನೀನು. ಏನು ಹೋಗಿ ನಿಮ್ಮ ಅಪ್ಪನ ಕರಿ ಒಂದಿಟ್ಟ ಊರಿಗೆ ಯಾವಾಗ ಹೊಕ್ಕನು ಕೇಳ್ತಾನೆ. ಅಯ್ಯೋ ಸರಿ ಆತ್ ತಗೋಬೇಯವ್ವ, ಯಾಕೆ ಇಷ್ಟೊಂದು ಇದು ಮಾಡ್ತಿದ್ದಿ? ಕರಿತಾನೆ. ಅಪ್ಪ ಅಪ್ಪ, ಈಗಿನ ಕಾಲದ ಹುಡುಗರಿಗೆ ಏನು ಬೇಡ, ಅಡಿಗೆ ಬೇಡ, ಕಸ ಬೇಡ, ಬಾಂಡೆ ಬೇಡ, ಏನು ಬೇಡ, ತಿರುಗನ್ನ ತಿನ್ಕೊಂತ ಕಮ ಕಮ ತಿರ್ಕೊಂತ ಅಡ್ಡಾಡ್ತಾರ. ಅಪ್ಪ, ಆ ಅಮ್ಮ ಕರೆಯತ್ತಾಳ ನೋಡಪ್ಪ.
ಹಾ ಮಗಳ, ಹೊಕ್ಕಿನಿ. ಯಾಕ ಕರ್ದೇನ? ಯಾಕೆ ಮಕ ಹಿಂಗ ಮಾಡ್ಕೊಂಡ್ ಕುಂತಿ, ಏನಾತು?
ಅಯ್ಯೋ ಏನು ಹೇಳಿದ್ರಿ, ಈಕಿ ಕೆಲಸ ಕಲ್ಕೋವ ಬಡ ಬಡ, ನಿನಗ ನಾಳೆ ಅಲ್ಲಿ ಹೋದ್ಮೇಲೆ ಬರ್ತತಂತಂದ್ರ ಇವ ನೀನ ಮಾಡಿ ಇಡ್ತೀಯಲ್ಲ, ನಾನು ಯಾಕೆ ಮಾಡಲಿ? ಅಲ್ಲಿ ಹೋದ್ಮೇಲೆ ನಿಮ್ಮ ವೈನಿ ಮಾಡ್ತಾಳು ಅಂತಂತಾಳೆ. ಯಾರಾದ್ರೇನು ಸಸ್ಯಾರನ್ನ ಕುಂದ್ರಿಸಿ ಹಾಕ್ತಾರೇನ? ಮನೆಯವರ ಇರಲಿ ಹೊರಗಿನಾರ ಇರಲಿ ಮಾಡಕ್ಕೆ ಹಚ್ಚತ್ತಾರ. ಅದ ನೀವು ಆ ಕಡೆ ಹೋಗಿ ಕಾರ್ಡ್ ಕೊಟ್ಟು ಬರ್ತಾನಂದ್ರಲ್ಲ, ಎರಡು ದಿನ ಆಕತೇನೋ ಅಂದ್ರಿ, ಅದಕ್ಕೆ ಇವತ್ತು ಹೋಗ್ತಾರೆ ನಾನು ನಾಳೆ ಹೋಗ್ತಾರೆ ಅಂತ ಕೇಳಾಕತ್ತಿದ್ನಿ.
ಹೌದು, ಮತ್ತೆ ಎರಡು ದಿನ ಆಕತಿ. ಇಲ್ಲಿ ಸಮೀಪ ಊರುಗಳದಾವೇನ? ಆ ಕಡೆ ಈ ಕಡೆ ಎಲ್ಲ ಕೊಡ್ಬೇಕು. ಮತ್ತು ಸುಂದ್ರಿ ಮದ್ವೆ ಹೆಂಗಾಗೋತು? ಮತ್ತು ಮಂದಿ ಏನಂತಾರ, ನಮ್ಮನ್ನು ಕರಿತನ ದೂರದ ಲೇಟೆ ಅದಾರ, ಕರಿತನ ಮದ್ವೆ ಮಾಡ್ತಾರನ ಅಂತಂತಾರ. ಅದಕ್ಕೆ ಹೋಗಿ ಎರಡು ದಿನ ಆಗಲಿ ಮೂರು ದಿನ ಆಗಲಿ ಹೋಗಿ ಕರೆದು ಬರ್ತಾನೆ. ಹ್ಞೂ, ಸಣ್ಣ ಫೋನ್ ಓದಿರ್ತಾನು. ಅದಕ್ಕೆ ಏನಾರ ಇದ್ರ ಫೋನ್ ಮಾಡ್ರಿ. ಹಾಂ, ಮತ್ತು ಯಾರಿಗಾರ ಇಲ್ಲ ಇಲ್ಲ ಇವತ್ತು ರಾತ್ರಿ ಏಳು ಎಂಟು ಗಂಟೆಗೆ ಟ್ರೈನ್ ಐತಿ. ಹಾಂ, ಹೊಕ್ಕನ್ ನಾನು. ನೀವು ಹೋಗಾತಿಂದ ಮನ್ಯಾಗೆಲ್ಲ ನೋಡ್ಕೋ, ಸುತ್ತಮುತ್ತ ಕಡೆ ಬಂದ ಮೇಲೆ ಕೊಟ್ರಾತ. ಏನೇ ಅಂತ ಎರಡು ದಿನದಾಗ ಕೊಡ್ಬೋದು. ಆ ಕಡೆ ಹೋಗಿ ಮೊದಲು ಕೊಟ್ಟು ಬರ್ತೇನೆ. ಏನ ಇಷ್ಟೆಲ್ಲ ಯಾಕೆ ಅಡುಗೆ ಮಾಡಿ ಇವತ್ತು? ಏನಾರ ಐತನ ಇವತ್ತು?
ಅಯ್ಯೋ ಏನಿಲ್ರಿ, ಅದ ಸಚಿನ ಮತ್ತು ಅಂಕಿತ ಬರ್ತಾನಂದ್ರು, ಹಂಗ ವೈನಿನೂ ಬರ್ತಾನಂದಿದ್ಲು. ಅದಕ್ಕಾಗಿ ಇರ್ಲಿ, ಮತ್ತೆ ನಾವು ತಿಂದಿರ್ಲಿಲ್ಲ, ನಮ್ಮ ಮಗಳು ಹೊಕ್ಕಳ, ಅದಕ್ಕಾಗಿ ಮಾಡೀನಿ. ಹ್ಮ್, ನೀವು ಊಟ ಮಾಡ್ಕೊಂಡು ಹೋಗ್ರಿ ಹಂಗಾರ. ಹಾಂ.
ಓ ಹೌದನ, ಬರ್ತಾರಂತ. ಮತ್ತು ನಿಮ್ಮನ್ನ ಬರಂಗಿಲ್ಲೇನ?
ಇಲ್ಲ, ಅವನು ಅವನು ಕಾರ್ಡ್ ಕೊಡಾಕ ಹೋಗ್ಯಾನಂತ ಅತ್ತಾಗ ಇತ್ತಾಗ. ಅದಕ್ಕೆ ವೈನೀರ ಇಲ್ಲೇ ಕೊಡಾಕ ಬಂದಿರ್ತಾನ, ಆ ಕಡೆ ಕೊಡಾಕ ಬರ್ತಾರಂತ. ಅದಕ್ಕೆ ಇತ್ತ ಬಂದಾಗ ಹೊಕ್ಕವ ಅಂತಂದ್ರು. ಮತ್ತಿನ್ನ ಏನು ಮಾಡೋದಂತೇಳಿ ಅವಾಗ ಮಾಡಕ್ಕೆ ಆಗಂಗಿಲ್ಲ. ಅವಾಗ ಸುಂದರ ಇದ್ಲು ಮಾಡ್ತಿದ್ಲು. ಅದಕ್ಕೆ ಈಗ ನಾನೇ ಎಲ್ಲ ಮಾಡ್ಕೋಬೇಕಲ್ಲ ಒಬ್ಬಾಕೆ, ಅದಕ್ಕಾಗೆಲ್ಲ ಮೊದಲೇ ಮಾಡಿಟ್ಬಿಟ್ನಿ.
ಆಕಿ ವಿಷಯ ಎತ್ತಬೇಡ ಅಂದ್ರು ನಿನ್ನ ಬಾಯಾಗಿ ಅದು ಬರ್ದೇ ಇರ್ತೈತಿ, ಬರ್ದೇ ಇರುದೇ ಇಲ್ಲಲ್ಲ.
ಹೌದ್ರಿ, ಮತ್ತು ಮದ್ವೆಗೆ ಸುಂದ್ರಿ ಮನೆಯವ್ರನ್ನ ಏನಾರ ಕರಿತೀರೇನು ಮತ್ತೆ? ಅಲ್ಲ, ಒಂದು ಮಾತು ಕರಿಬೇಕಲ್ಲ ಮತ್ತೆ.
ಆಕಿ ವಿಷಯ ಎತ್ತಕ್ಕೆ ಹೋಗ್ಬೇಡ. ನಿನ್ನ ಮೇಲೆ ಕೈ ಮಾಡಿದಾಳ ಆಕಿ. ಅಂತದ್ರಾಗ ಕೈ ಮಾಡಕ ಬರ್ದದ್ರು ಕೈ ಮಾಡಕ್ ಬಂದಾಳ ಆಕಿ, ಗೊತ್ತಾಗಂಗಿಲ್ಲ ಆಕಿಗೆ. ನೀನು ತಾಯಿ ಅಲ್ಲ, ಆಕಿನ ಈ ಮನಿಗೆಲ್ಲ ಇಲ್ಲಿ ಬರೋದಂಗ ಆಕಿ, ಆಕಿನ ಇಲ್ಲಿ ಕರಿದಂಗ. ಮದ್ವಿನ ಬೇಡ ಮುಂಜಿನ ಬೇಡ, ಆಕಿನ ಎದಕ್ಕೂ ಬೇಡ. ಆಕಿನ ನಮ್ಮ ಪಾಲಿಗೆ ಸತ್ತಾಳಂದ ಮೇಲೆ ಆಕಿ ಹೆಂಗ್ ಬರ್ತಾಳ ಇಲ್ಲಿ? ಆಕಿನ ಎದಕ್ಕೂ ಕರೀದ್ ಬೇಡ. ಹ್ಮ್ ಅಷ್ಟೇ ನೋಡು, ಆಕಿ ವಿಷಯ ಎತ್ತಕ್ಕೆ ಹೋಗ್ಬೇಡ ನೀನು.
ಅಲ್ಲ, ಹಿಂಗಂತಾನಂತೇಳಿ ಸೀಟ್ ಮಾಡ್ಕೋಬೇಡ್ರಿ. ಹೋಗೋದು ಆಗೋದಾಗೈತಿ, ಹೋಗೋದು ಹೋಗೈತಿ. ಹಾಂ, ಒಂದು ಮಾತು ಬಂದ್ರೆ ಬರಲಿ, ಬಿಟ್ರಿ ಬಿಡ್ಲಿ, ಹೋಗಿ ಕರೆದು ಬರ್ನೇನ್ರಿ? ಹಾಂ.
ಬೇಡ ಬೇಡ ಅಂದ್ರೆ ಬೇಡ. ನೋಡೋನು, ಬಂದ ಮ್ಯಾಲ ಬೇಕಿದ್ರೆ ಯೋಚನೆ ಮಾಡ್ತಾನೆ. ಅವಾಗ ಮಂದಿ ಕರೀದಿರ್ತತಲ್ಲ, ಅವಾಗ ಯೋಚನೆ ಮಾಡೋನು. ಈಗ ನನ್ನ ಮನಸ್ಸು ಒಪ್ಪುವಲ್ತು, ನೋಡೋನು. ನಾ ಇನ್ನ ಹೋಗು ಬರೋದು ಎರಡು ದಿನ ಆಕತ್ತೋ ಮೂರು ದಿನ ಆಕತ್ತೋ. ಎಲ್ಲ ದೂರಿನ ಊರುಗಳು ಅದಾವ. ಅಲ್ಲಿ ಇಲ್ಲಿ ಹೋಗಿ ಸ್ವಲ್ಪ ಪಂಡ್ರಾಪುರದಾಗಟ್ಟದಾರ, ಅತ್ತ ದೇವ್ರಿಗೆ ಹೋಗಿ ಆ, ದರ್ಶನ ಮಾಡ್ಕೊಂಡು ಆಮೇಲೆ ಹಂಗೆ ಅಲ್ಲೆಲ್ಲ ನಮ್ಮ ರಿಲೇಟಿವ್ದವ್ರಿಗೆ ಕೊಟ್ಟು ಮತ್ತು ಬರ್ಬೇಕಾರ ಇದಕ್ಕೆ ಹೋಗಿ ಬರ್ತೇನೆ ಕೊಲ್ಲಾಪುರಕ್ಕೆ. ಹ್ಞೂ, ಅಲ್ಲಿ ನಮ್ಮ ಮಾವುಗಳು ಅದಾರ, ಅವ್ರಿಗೆ ಕೊಟ್ಟು ಆ, ಅಲ್ಲಿ ದೇವಿ ದರ್ಶನ ಮಾಡ್ಕೊಂಡು ಆ, ಇನ್ನು ಮತ್ತು ಅದು ದೇವ್ರಿಗೆ ಅಡ್ಡಾಡಿದಂಗೆ ಆತು, ಈ ಕಡೆ ಕಾರ್ಡ್ ಕೊಟ್ಟಂಗೂ ಆತು. ಎರಡು ಆಗ್ತತಿ, ಎರಡು ಮುಗಿಸ್ಕೊಂಡ ಬರ್ತಾನಂತ. ಏನು?
ಇಲ್ಲ ಅಂದ್ರೆ ಅವರು ಇವರು ಬಂದಿರ್ತಾರೆ, ಎಲ್ಲ ನಿಮ್ಮ ದೂರದಾರನ್ನೆಲ್ಲ ಕರಿಯಾಕತ್ತಾರೆ. ಬಂದ ಮೇಲೆ ಸುಂದರಿ ಹಿಂಗೆ ಕೇಳೋದಿರ್ತಾರೇನು? ಹಾಂ, ಮತ್ತು ನಿಮ್ಮ ಮೊದಲನೇ ಹೆಂಡತಿ ತವ್ರ ಮನೆಯವ್ರನ್ನ ಕರಿತೀರೇನು?
ಹ್ಞೂ, ಮತ್ತೆ ಅವ್ರನ್ನ ಕರೀದ ಹೆಂಗೆ ಬಿಡಾಕತಿ? ಕರಿಬೇಕಲ್ಲ ಮತ್ತೆ. ಅವ್ರ ಅವ್ವ ಅವರಪ್ಪನ ಕರಿತೇನೆ ಮತ್ತೆ. ಅವ್ರ ಅಂತಂಬ್ರ ಏನು ಮಾಡ್ಯಾರೋ ಗೊತ್ತಿಲ್ಲ, ಇದ್ರ ಅವ್ರನ್ನೂ ಕರಿತೇನೆ, ಇಲ್ಲಂದ್ರೆ ಇಲ್ಲ ಮತ್ತೆ.
ಮತ್ತು ಅವರೆಲ್ಲ ಬಂದಿರ್ತಾರೋ, ಸುಂದರಿನ ಕೇಳಿರಂದ್ರೆ ನಮ್ದ ಸುಮ್ಮನೆ ಮಾನ ಮರ್ಯಾದೆ ಹೋಗ್ತತಿ. ಅದಕ್ಕೆ ನಾನು ಇರ್ವಾತ್ಯಾಕಂತ ಆಕಿ ಮದ್ವೆ ಕರಿಯೋಕ್ಕಾಗಲಿಲ್ಲ, ಇವ್ರ ಮದ್ವೆಗೆ ಕರೆದ್ರ ಕರಿಯಾಕತ್ತವ ಅಂತೇಳಿ ಕರೆದು ಬಂದ್ರಾತು ಅಂತ ಕಸ ಅನ್ಕೊನಿ. ಹ್ಞೂ ನೋಡೋಣ ತಗೋರಿ, ನೀವು ಹೋಗಿ ಬರ್ತಾರಲ್ಲ, ಹೋಗಿ ಬಂದ್ಮೇಲೆ ಕರೀದೋ ಬೇಡ ಅಂತ ಹೇಳಿ ಯೋಚನೆ ಮಾಡಿದ್ರಾತು.
ಹ್ಞೂ, ಆಮೇಲೆ ಯೋಚನೆ ಮಾಡಿದ್ರ ಆತು. ಈಗ ಅದನ್ನ ಮನಸ್ಸಿನಾಗಿಂದ ತೆಗೆದ್ಬಿಡು. ನನಗದನ್ನ ಹೇಳಿ ಮನ್ಸಿಗೆ ಬೇಜಾರು ಮಾಡಬೇಡ. ರೊಟ್ಟಿ ಹಚ್ಕೊಂಡು ಬಾ, ತಿಂದ ನಾನು ಲೌಕರ್ ಲೌಕರ್ ಹೋಗ್ಬೇಕು. ಇಲ್ಲೇ ನಾನು ಹೊತ್ತು ಮಾಡ್ರೆ ಮತ್ತೆ ಟ್ರೈನ್ ದಾಟಿರ ಮತ್ತೆ ಬ ಟ್ರೇ ಬೇರೆ ಟ್ರೈನ್ ಬೇರೆ ಇಲ್ಲ. ಮತ್ತೆ ನಾಳೆ ಬೆಳಿಗ್ಗೆ ಹೋಗ್ಬೇಕು ನಾನು ಮುಂಜಾನೆ. ಹಾಂ, ಇಲ್ಲ ರಾತ್ರಿ ಒಂದು ಗಂಟೆಗೆ ಮೂರು ಗಂಟೆಗೆ ಐತಿ, ಅಲ್ಲಿ ಗಂಟೆ ನಾನು ಅಲ್ಲೇ ಕುಂದಿರ್ಬೇಕಾಕತಿ.
ಆತಾತು, ಈಗ ಹೋದ್ರೆ ನೀನು ಹಿಂದಿನ ಹೋಗಿ ನಾನು ಸುಂದರಿನ ಕರ್ಕೊಂಡು ಬರ್ತೇನೆ. ಅವ್ರ ಮನೆ ತಾವು ಕಳಿಸ್ತಾವ ಇಲ್ಲ, ಅದಕ್ಕೆ ಹೋಗಿ ನೋಡ್ತಾನೆ. ಮದ್ವೆಗೆ ಅಂತ ಹೇಳಿ ಕರ್ಕೊಂಡು ಬರ್ತಾನೆ ಎರಡು ದಿನ. ಹ್ಞೂ ಹ್ಞೂ ರೀ, ಹಚ್ಕೊಡ್ತಾನೆ. ಇಲ್ಲೇ ಕುಂತಾರೇನು? ಇಲ್ಲೇ ಕುಂತ ಬಿಡ್ರಿ, ಹಚ್ಕೊಡ್ತಾನೆ ಏನು ಬೇಕಾದನ್ನ.
ಇಲ್ಲ ಇಲ್ಲ, ಇಲ್ಲೇ ಲೆಕ್ಕದ ಜಾಗ ಅಲ್ಲ, ಇಲ್ಲಿ ಜಾಗ ಐತಿ, ಇಲ್ಲೇ ಕುಂದಿರ್ಬೇಕೇನ?
ಮಂಜವ ಮಂಜವ, ವೈನಿ ಬಂದ್ರಂತ ಅನಿಸ್ತತಿ. ಬರ್ರಿ ವೈನಿ, ಇಲ್ಲೇ ಅಡುಗೆ ಮನ್ಯಾಗ ಅದನ್ ಬರ್ರಿ. ಏನು ಮಾನ ಸಸಿ? ಅಮ್ಮ, ನೀನು ಹೊಡ್ಯಾಕತ್ತಿ ಕಸ ಯಾಕ? <laughs> ಅಲ್ಲ, ಅಂಗ್ಳ ಕಸ ನೀನು ಹೊಡ್ಯಾಕತ್ತಿ ಇವತ್ತ? ನಾನು ಮೊದಲ ಸಲ ನೋಡಿದ್ ನೋಡಿ ನೀನು ಅಂಗ್ಳ ಕಸ ಹೊಡಿಯೋದನ್ನು. ಇವತ್ತು ಇಲ್ಲ, ಅದು ಅಮ್ಮ ಎಲ್ಲ ಕೆಲಸ ಮಾಡತ್ತಿದ್ರ, ಅಡುಗೆ ಮಾಡಾಕತ್ತಿದ್ರಲ್ಲ, ಅದಕ್ಕೆ ನಾನು ಮತ್ತು ಹೊಡೆದ್ರಾಯ್ತಂತ ಬನ್ನಿ, ಮತ್ತೆಲ್ಲ ಕಲ್ಕೋಬೇಕಲ್ಲ, ಅಮ್ಮ ಸುಮ್ಮನೆ ಒದರ್ತಾಳೆ, ಅದಕ್ಕಾಗಿ ಹೊಡ್ಯಾಕತ್ತಿದ್ನಿ ಅತ್ತಿ. ಅಡುಗೆ ಮನ್ಯಾಗ ಅದ ನೋಡತ್ತಿ, ಹೋಗತ್ತಿ, ಅಪ್ಪನೂ ಅಲ್ಲೇ ಅದಾರ. ಹೌದನ? ಸರಿ ಸರಿ, ಬರ್ರಿ ಇಲ್ಲಿ ಕುಂದ್ರ ಬರ್ರಿ, ಈ ಕಡೆ ಹಚ್ಕೊಡ್ತಾನ. ಅಲ್ಲಿ ಹೊರಗೆ ಯಾಕದು, ಇಲ್ಲಿ ಕುಂದ್ರ ಬರ್ರಿ, ಇಲ್ಲ ಬರ್ರಿ, ಇಲ್ಲಿ ಜಾಗ ಐತಿ, ಅಲ್ಲಿ ಬೇಕಿದ್ರೆ ವೈನಿ ಕುಂದಿರ್ತಾ.
ಸರಿ ಸರಿ ಆಯ್ತು.
ಅವ್ವ ಅವ್ವ ಅವ್ವ, ಏನವ್ವ ಇಷ್ಟೆಲ್ಲ ಅಡುಗೆ ಮಾಡಿದಿ, ಏನು ಇವತ್ತು ಸಮಾಚಾರ? ಅಯ್ಯೋ ವೈನಿ, ಹಾಗೇನಿಲ್ಲ, ಯಾಕೋ ತಿನ್ಬೇಕನ್ಸತ್ತಿತ್ತ, ನೀವು ಬರ್ತಾನಂದ್ರಲ್ಲ ಅದಕ್ಕೆ ಮಾಡಾಕುಂತಿಂದ. ಇವರು ಜಲ್ದಿ ಹೊಕ್ಕನಂದ್ರ ಅದಕ್ಕೆ ಜಲ್ದಿನ ಮಾಡಾಕಿಟ್ನಿ. ಎಲ್ಲ ನೀವು ಬಂದ್ಮೇಲೆ ಮಾಡ್ಬೇಕು ಅನ್ಕೊಂಡಿವ, ಮತ್ತು ಇವರು ಹೋಗ್ತಾರಂದ್ರಲ್ಲ ಊರಿಗೆ, ಬ್ಯಾರವ್ರಿಗೆ ಹೇಳಕ್ಕೆ ಹೊಂಟಾರ, ಮತ್ತು ಊಟ ಮಾಡ್ಕೊಂಡು ಹೊಕ್ಕಾರ ತಡಿ ಅಂತ ಹೇಳಿ ಎಲ್ಲ ಮಾಡಿ ಲೌಕರ್ ಲೌಕರ್. ಬರ್ರಿ ಕುಂದ್ರಿ ವೈನಿ, ನಿಂಗೆ ನಿಂತ ಇದ್ರಲ್ಲ ಕುಂದ್ರಿ. ಓ ಹೌದೇನಾ? ಹ್ಞೂ ಸರಿ ಸರಿ, ಆಯ್ತು ತಗೋ. ಇಷ್ಟೆಲ್ಲ ಅಡುಗೆ ಮಾಡಿದೀವ ಇವತ್ತು, ವೆರೈಟಿ ವೆರೈಟಿ ಏನೇನೋ ಮಾಡಿದಿ ಬಿಡು. ಇಷ್ಟೆಲ್ಲ ತಿನ್ನೋರಾಗ ಹೊಟ್ಟೆ ತುಂಬಿಡ್ತೈತಿ.
ಆರಾಮದಾರೇನ್ರಿ?
ಹ್ಞೂ ಅಣ್ಣ, ಆರಾಮದಾನ. ಯಾಕಣ್ಣ ನಿಂತದ್ರಿ, ಕುಂದ್ರಬೇಕಿಲ್ಲ, ಊಟ ಹಚ್ಕೊಳ್ಳಿ ನಂಗಾರ?
ಏ ಈಗ ಬ್ಯಾಡ ಬ್ಯಾಡ್ರಿ, ಕೈ ತಗೊಂಬರ್ತೇನೆ. ಕೈ ತಗೊಂಬರಾಕ ಹೊಂಟಿದ್ನೆ, ಹಂಗ ನಿಮ್ಮನ್ನ ಮಾತಾಡ್ಸೋದ್ರಾತಂತ ನಿನ್ನಿಂದ. ಕುಂದ್ರ ಬಾ ಮೀನಾಕ್ಷಿ.
ಸರಿ ಅಣ್ಣ. Hi hello friends, welcome to my YouTube channel. ಎಲ್ಲರೂ ಹೆಂಗದ್ರಿ? ಎಲ್ಲೂ ಚಲೋದ್ರಿ ಅಂತ ಅನ್ಕೊಂಡಿನಿ.
ಎಲ್ರಿಗೂ ಒಂದು ಆ, ವಿಚಾರ ಹೇಳಬೇಕು. ಏನಂತ ಅಂದರೆ, U K cartoon serial Kannada ಚಾನಲಲ್ಲಿ ಇನ್ನೂ ಒಂದು ಹೊಸ ಕತೆ ಬರ್ತಾ ಇದೆ. ಒಂದು ಕಷ್ಟದ ಜೀವನನೇ ಕಂಡಿರೋ ಒಂದು ಹುಡುಗಿಯ ಕತೆ. ಜೀವನದಲ್ಲೇ ಸುಖನೇ ಇಲ್ಲದೆ ಇರುವಂಥ ಒಂದು ಕಷ್ಟನೇ ಅನ್ ಹುಟ್ಟಿದಾಗಿಂದ ಕಷ್ಟನೇ ಅನುಭವಿಸ್ಕೊಂತ ಬಂದಿರೋ ಒಂದು ಹುಡುಗಿಯ ಕತೆ ತುಂಬಾ ಚೆನ್ನಾಗಿದೆ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಸೊ ನಿಮ್ಮ ಮುಂದೆ ನಾನು ತೊಗೊಂಡು ಬರ್ತಾ ಇದ್ದೀನಿ. ಆ ಚಾನಲಲ್ಲಿ ಬರುತ್ತೆ. ಸೊ ಪ್ಲೀಸ್ ಎಲ್ಲರೂ ನೋಡಿ. ಅದರ ಹೆಸರು ಬಂದುಬಿಟ್ಟು ಜೀವನದಲ್ಲಿ ನೋವನ್ನೇ ಕಂಡಿರೋ ಒಂದು ಹುಡುಗಿಯ ಕತೆ ಅಂತ ಹೇಳಿ ಆಮ್, ಇವತ್ತಿಂದ ಬರ್ತಾ ಇದೆ ಭಾಗ ಒಂದು ಅಂತ ಹೇಳಿ. ಸೊ ತಪ್ಪದೇ ಎಲ್ಲರೂ ನೋಡಿ, ಕತೆ ತುಂಬಾ ಚೆನ್ನಾಗಿದೆ. ತಾಯಿಗೆ ನೋಡಿದರೆ ಕ್ಯಾನ್ಸರ್ ಇರುತ್ತೆ, ಅಪ್ಪ ನೋಡಿದರೆ ಕುಡ್ಕ ಇರ್ತಾನೆ. ಹುಡುಗಿ ಯಾವ ಥರ ಮನೆ ನಡೆಸ್ಕೊಂಡು ಹೋಗ್ಬೇಕು ಹೋಗ್ತಾಳೆ ಅನ್ನೋದು ಈ ಕತೆಲಿದೆ. ನೀವು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಎಷ್ಟು ಒಳ್ಳೆ ಕತೆ ಇದೆ ಅಂತ ಹೇಳಿ. ಒಂದು ಜೀವನದಲ್ಲಿ ನಡೆದಿರೋಂಥ ಒಂದು ಘಟನೆ ಕೂಡ ಈ ಥರನೇ ಇದ್ರೂ ಇರ್ಬೋದು ಅಲ್ವಾ? ಸೊ ಅದಕ್ಕಾಗಿ ನಿಮ್ಮ ಮುಂದೆ ತೊಗೊಂಬರ್ತಾ ಇದ್ದೀನಿ. ಒಂದು ನಾವೊಂದು ಹೆಣ್ಣಾಗಿದ್ರೂ ಎಷ್ಟು ಕಷ್ಟಪಟ್ಟರು, ಎಷ್ಟೇ ಕಷ್ಟ ಇದ್ರೂ ನಾವು ಯಾವ ರೀತಿ ಗಟ್ಟಿಗಿತ್ತಿಯಾಗಿ ನಿಲ್ತೀವಿ ಅನ್ನೋದು ಒಂದು ಆ ಕಥೆಲಿದೆ. ಕಷ್ಟ ಬರಲಿ, ಎಷ್ಟು ಬರುತ್ತೋ ಬರಲಿ ಅಂತ ಹೇಳಿ ಕಷ್ಟನೇ ಅನುಭವಿಸ್ಕೊಂತ ಹುಟ್ಟಿದಾಗಿಂದ ಬಂದಿರುವಂಥ ಈ ಹುಡುಗಿ ಕಥೆನ ನಿಮ್ಮ ಮುಂದೆ ತೊಗೊಂಡು ಬರ್ತಾ ಇದ್ದೀವಿ. ಅದನ್ನು ಮಿಸ್ ಮಾಡದೆ ನೋಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನಿಮ್ಮ ಒಂದು ಸಪೋರ್ಟು ನಮ್ಮ ಮೇಲೆ ಸದಾ ಇರುತ್ತೆ. ನೀವು ನೋಡ್ತೀರಾ ಅಂದ್ಕೊಂಡು ಆ ಕಥೆನ ನಾನು ತೊಗೊಂಡು ಬಂದಿದ್ದೀನಿ. ತಂದೆ ತಾಯಿ ಇಲ್ಲದ ಸಾರಿ ತಾಯಿ ಇಲ್ಲದ ತವರೂರು, ಹಾಗೆ ಅತ್ತೆಗೊಂದು ಕಾಲ ಸೊಸೆಗೊಂದು ಕಾಲ, ಎರಡು ಈ ಚಾನಲಲ್ಲಿ ಬಂದರೆ ಆ ಚಾನಲಲ್ಲಿ ಹಳ್ಳಿ ರೈತನ ಬಡ ಜೀವನದ ಕತೆ ಮತ್ತು ಜೀವನದಲ್ಲಿ ನೋವನ್ನೇ ಕಂಡಿರೋ ಹುಡುಗಿಯ ಕತೆ ಆ ಸೀರಿಯಲ್ ಒಂದು ಚಾನಲಲ್ಲಿ ಬರುತ್ತೆ. ಸೊ ಪ್ಲೀಸ್ ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ಈ ನಿಮ್ಮ ಸಪೋರ್ಟ್ ಸದಾ ನಮ್ಮ ಮೇಲೆ ಹಿಂಗೆ ಇರಲಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.